ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ಸರ್ ನಮಸ್ತೆ, ನಾವು KRS party taluk ಉಪಾಧ್ಯಕ್ಷರು ಸರ್. ಯಾರು ಸ್ಟಾಫ್ಗಳು ಒಬ್ಬರು ಇಲ್ಲ ಸರ್, ಯಾಕೆ ಇಷ್ಟು ಜವಾಬ್ದಾರಿ ಅಂದ್ರೆ ADL ಸಾಹೇಬ್ರು ಅಂದ್ರೆ ದೊಡ್ಡ ನೀವು ಇಲಾಖೆ ದೊಡ್ಡ ನೀವು ಯಾರು ಒಬ್ಬರು ಇಲಾಖೆ ನೋಡುವ ರೈತರು 10 ಮಂದಿ ರೈತರು ಅದಾರ, ಒಬ್ಬರು ಫೋನ್ ರಿಸೀವ್ ಮಾಡ್ತಾ ಇಲ್ಲ ಮತ್ತು ಯಾರು ಒಬ್ಬರು ಸ್ಟಾಫ್ ಇಲ್ಲ ರೀ. ಇಷ್ಟು ಜವಾಬ್ದಾರಿ ಕೆಲಸ ಮಾಡ್ತಾರೆ ಅಂದ್ರೆ ಅದೇ ಕರೆಕ್ಟ್ 1 ಗಂಟೆ ಆಯ್ತಂದ್ರೆ ಸಡನ್ ಊರಿಗೆ ಊಟಕ್ಕೆ ಹೋಗ್ಬಿಡ್ತಾರೆ ರೈತರು. ಕೂತಿರಂದ್ರೆ ಅವ್ರ ಕೆಲಸ
ಸ್ವಲ್ಪ ಜಾಸ್ತಿ ಕೂತಿರ್ತಾರ, ಯಾಕಂದ್ರೆ ಈಗ ನಮ್ಮ ಕೆಲಸ ಏನದ, ಹೆಚ್ಚಿನ ಕೆಲಸ ಐತ್ರಿ, ಅದಕ್ಕೆ ನಾವು ನಮ್ಮ ಲಿಮಿಟ್ ಮೀರಿ ಕೂಡ್ತೀವಿ ಒಂದ್ಸಲ
ಸರ್. 3 ಗಂಟೆಗೆ ಸರ್ ಟೈಮಿಂಗ್ 3 ಗಂಟೆಗೆ. ಸಿನ್ಸಿಯರ್ ಆಗಿ ನೀವು ಬಂದು ಕೂತೀರಂದ್ರೆ ಅವ್ರೇ ನೋಡ್ರಿ, ನಿಮ್ಮ ಕತ್ ತೆಳಗಿನವ್ರು ಒಟ್ಟ ಯಾರು ಒಬ್ಬರು ಇಲ್ಲ, ಒಂದು ಕುರ್ಚಿಸೋದೇ ಇಲ್ಲ ರೀ. ನಾನು ನೋಡೇ ಬಂದೀನಿ, ಸ್ಟಾಫ್ ನೋಡಿ ಬರ್ತಾರೆ ಅವ್ರು.
ಊಟಕ್ಕೆ. ಒಂದು ಸ್ವಲ್ಪ ಜನ ಬಂದು ಹೆಚ್ಚು ಕಡಿಮೆ ಕೂತಿರ್ತಾರೆ, ಹೆಚ್ಚು ಕಡಿಮೆ ಕೂತಿರ್ತಾರೆ.
ಸರ್ 3 ಗಂಟೆಗೆ ರೀ ಸರ್, ಕಾನು ಅವರು ಪಾಲನೆ ಮಾಡ್ತಾರಲ್ರಿ. ಟೈಮಿಂಗರೇ ರೂಲ್ಸ್ ರೆಗ್ಯುಲೇಷನ್ ಜರಾರ ಕೂರ 3 ಗಂಟೆಗೆ ಐತಿ, ಇನ್ನೂ ಬಂದಿಲ್ಲ ಅಂದ್ರೆ ಹೆಂಗೆ ಹತ್ತಾರೆ ಸರ್?
ಯಮನೇಶ ಎಲ್ಲಿದ್ರಿ? ಏ ಈಗ ಯಾವ್ರಿ ಮೂರ್ಖ ಯಾವ ಊಟ ಮಾಡೋ ಜನ ಇಲ್ಲಿ ಬಂದು ಗಲಾಟೆ ಮಾಡೋ ಇಲ್ಲಿ ಊಟ ಮಾಡ್ತಾರೆ. ಟೈಮ್ ಸರಿ ಹೋಗ್ರಿ, ಟೈಮ್ ಸರಿ ಬಂದು ಕೂಡ್ರಿ. ಇಲ್ಲಿ ಬಂದು ಯಾರು ಇಲ್ಲ ಅಂತ ನಾವು ಒಬ್ಬನೇ ಕುಂತಾಗ ಏನು ಕೇಳ್ಕೊತಾರೆ ಜನ? ನೀವು ದಯವಿಟ್ಟು ಹೇಳ್ತೀನಿ ರೀ, ನಾಳೆಯಿಂದ ಎಲ್ಲರಿಗೂ ನಾನು ನೋಡ್ಸ್ಕೊಡ್ತೀನಿ. ನೀವು ಕಾನೂನು ಪ್ರಕಾರ ಹೋಗಿ ಕಾನೂನು ಪ್ರಕಾರ ಬಂದು ಕೂಡ್ಬೇಕು ಜಾಗದ ಮೇಲೆ ಎಲ್ಲರೂ. ನೀವು ಕೆಲಸ ನೀವು ಹೊತ್ತು ಮಾಡಿ ರಾತ್ರಿ 8 ತನಕ ಮಾಡಿದ್ದಿಲ್ಲ, ಯಾರು ಕೇಳಂಗಿಲ್ಲ. ಬಟ್ ಈ ಟೈಮ್ ಪ್ರಕಾರ ಇರೋದ್ರ ಮುಖ್ಯ ಇರ್ತೈತಿ.
ಎಸ್,
ಹಾಂ, ಎಲ್ಲ ನವೀನ್ ಎಲ್ಲ ನೀವು ಎಲ್ಲಿದ ನಮ್ಗೆ ಏನು ಉತ್ತರ ಕೊಡ್ಬೇಕಿಲ್ಲ ಎಲ್ಲ ಇಲ್ಲಿ ಕುಂತಾರಿಲ್ಲ. ಅವಾಗ ಬಂದ ಕೂಡಲೇ ಒಂದು ಸರ್ಕ್ಯುಲರ್ ತೆಗೀರಿ ಎಲ್ಲರಿಗೆ. ನೀವು ಟೈಮ್ ಪ್ರಕಾರ ಊಟಕ್ಕೆ ಹೋಗ್ಬೇಕು, ಟೈಮ್ ಮುಗಿಸ್ಕೊಂಡು ಬರ್ಬೇಕಿಲ್ಲ. ಹಾಂ,
ಅವ್ರಿಗೆ ಒಂದು ಎಲ್ಲರಿಗೂ ಒಂದು ಲೆಟ್ರ್ ಕೊಡಿ ಸರ್. ಇನ್ನು ಮ್ಯಾಗ ID card ಹಾಕೋಬೇಕು ಕಂಪಲ್ಸರಿ, ಏನದ ಟೈಮಿಂಗ್ ಪಾಲನೆ ಮಾಡೋಕೋತೀರಿ ಸರ್. ಫಸ್ಟ್ ಟೈಮಿಂಗ್ ಇಲ್ಲ ಸರ್, ನಾ ಭಾಳ ಸಲ ನೋಡೀನಿ.
ಮಾಡ್ಸಂತ
ಮಾಡಿಸ್ರಿ ಸರ್, ದಯವಿಟ್ಟು ಮಾಡಿಸ್ರಿ. ನಮಸ್ತೆ ಸರ್. ಬಂಧುಗಳೇ, ನಾನು KRS ಪಾರ್ಟಿಯ ತಾಲೂಕು ಉಪಾಧ್ಯಕ್ಷ ಮಾತಾಡ್ತಾ ಇರೋದು. ಈಗ ADL ಅವ್ರ ಸಾಹೇಬ್ರ ಜೋಡಿ ಮಾತಾಡಿದೆ. ಆಗ ಇಲ್ಲಿ ಯಾರೂ ಇಲ್ಲ ಸ್ಟಾಪ. ಹಾಂ, ಇವ್ರಂತರ ಮೊದಲೇ ಇಲ್ಲ, ಇವ್ರಂತರ ಟೈಮಿಂಗ ಟೇಬಲ್ ಇವರು ಒಬ್ಬರು ನೋಡ್ರಿ. ಆಗ ಎಷ್ಟು ಅಗದಿ ಸಂಪಾಗೈತೆ ನೋಡಿ ಇಲ್ಲಿ. ಆಗ ಸರ್ವೆ ಆಫೀಸ್ ಇದು, ಇದು ಒಂದು ಸರ್ವೆ ಆಫೀಸ. ಒಬ್ರು ಪ್ಯೂನ, ಒಬ್ರು ADL ಸಾಹೇಬ್ರು ಅದಾರ. ಫಸ್ಟ್ ADL ಸಾಹೇಬ್ರು ಏನು ಏನು ಹೇಳ್ಬೇಕು ಅವರು, ಬೇರೆ ಥರ ಹೇಳ್ಬೇಕು. ಆಗ ಇಲ್ಲಿ ಯಾರೂ ಇಲ್ಲ, ಆಗ ಇಲ್ಲಿ ಯಾರೂ ಇಲ್ಲ, ಯಾರೂ ಇಲ್ಲ, ಒಬ್ಬರು ಇಲ್ಲ ಇಲ್ಲಿ ಇಲಾಖೆ ಒಳಗೆ. ಆಗ ಈಗ ADL ಸಾಹೇಬ್ರು ಫೋನ್ ಮಾಡಿದಾರ, ನೋಡಮ್ ಎಷ್ಟು 4ಕ್ಕೆ ಬರ್ತಾರೋ 3ಕ್ಕೆ ಬರ್ತಾರೋ 10 ಮಣಿಗೆ 5ಕ್ಕೆ ಬರ್ತಾರೋ ಕೇಳೋಣ. ನಾನು ಲೈವ್ದಾಗ ಇರ್ತೀನಿ. ADL ಸಾಹೇಬ್ರು ಒಬ್ರು ಅದಾರ ಇಲ್ಲಿ ಈ ಸ್ಟಾಫ್ದಾಗ, ಯಾರೂ ಒಬ್ಬರು ಇಲ್ಲ. ಆಗ ಇವ್ರಂತ್ರ ಮೊದಲೇ ಇಲ್ಲ. ಆಗ ಸರಿ, ಅವ್ರು ಬಂದ ಮತ್ತೆ ನಾನು ಇಲ್ಲಿ ವಿಡಿಯೋ ಮಾಡ್ತೀನಿ. ನಮಸ್ಕಾರ.